ಇದನ್ನು ಮಠ ಆಶ್ರಮ ಮಾಡಿ ಇದು ಭಾಳ ವರ್ಷ ಆಗಿರ್ಬೇಕು ರೀ.
ಭಾಳ ವರ್ಷ ಆಗಿದ್ದಪ್ಪ.
ಹ್ಞೂ, ಈ ಕಂಪೌಂಡ್ ಕಟ್ಟಿ ಒಂದು ಏಳೆಂಟು ವರ್ಷ ಮಾಡಿದ್ರೆ ಆಗಿರ್ಬೇಕು.
ಹ್ಞೂ
ಇಲ್ಲೊಂದು ಹಾವ ಚೋಳ ಎಲ್ಲಿ ಕಂಡಿಲ್ಲ ರೀ ನಾವು.
ನೋಡ್ರಿಪ್ಪ. ಹ್ಞೂ ರೀ. ಹ್ಞೂ.
ಇಲ್ರಿ. ಈಗ ನಿನ್ನೆ ಹಿಡ್ಕೊಂಡ್ರಿ ಮೂರು ಸಲ ನನಗೆ ಭೇಟಿಯಾಗೈತೆ ನೋಡಿ.
ಓ ಹೋ ಹೋ.
ನಿನ್ನೆ ಹಿಡ್ಕೊಂಡ್ರಿ ಮೂರು ಸಲ ರೀ. ಅವರೆಲ್ಲ ಇಲ್ಲೇ ಮನ್ಗ್ಯಾರ ರೀ, ನಾ ಇಲ್ಲೇ ಮನ್ಗೇನಿ ರೀ.
ಹ್ಞೂ
ಅವು ವಿಠಲ್ ರೀ, ಆ ಸಂತೋಷನ ಹುಡುಗ, ಸಿರ್ಸೈಲ, ಲಕ್ಷ್ಮಣ, ಇಲ್ಲೊಂದು ನಾಲ್ಕೈದು ಮಂದಿ ಮಲಗ್ತಾರೆ.
ಹ್ಞೂ ರೀ.
ನಾ ಇಲ್ಲಿ ಮನ್ಗೇನಿ ರೀ. ಅವ್ರ ಕಾಲು ದಶಿನ ರೀ ಅದು ಕೌದಿ ಅದು ಅವರೆಲ್ಲ ಹೊತ್ಕೊಂಡು ಮನ್ಗ್ಯಾರ ರೀ.
ನೋಡಿರಿ.
ಅಲ್ಲಿ ಕೌದಿ ಹತ್ತಿರ ಐತ್ರಿ ಅದು.
ಚರ್ಚ್.
ಅವ್ರಿಗೇನು ಮಾಡೇ ಇಲ್ರಿ. ಅವ್ರು ಎದ್ದಾರ್ರಿ, ಎದ್ದು ಮತ್ತೆ ನಮ್ಮ ಕೌದಿ ಪೌದಿ ಜಾಡ್ಸಿ ಅದ್ರ ಮ್ಯಾಗ ಇಟ್ಟಾರ್ರಿ.
ಹ್ಞೂ ರೀ.
ಆಗಾರ ಸಪ್ಪಳ ಮಾಡ್ಬೇಕಲ್ರಿ ಅದು, ಏನೂ ಇಲ್ಲ ರೀ.
ಹೌದ್ರಿಪ್ಪ.
ಅವರೆಲ್ಲ ಎದ್ದು ಹೋದ್ ನಾವು ಹೊರಗೆ ಹೋಗಿದ್ನಲ್ರಿ. ಮತ್ತು ನಾ ಸಂಡಾಸ್ಗೆ ಹೋಗ್ಬೇಕಂತ ಬಂದು ಇಲ್ಲಿ ನೀರು ಕುಡಿಯಕ್ಕೆ ಕೂತೀನಿ ರೀ. ಬತ್ತಪ್ಪ ಅದು.
ಓಹೋ, ಅಲ್ಲಿಂದ ಮೂಲೆ ಅಂದ್ರಪ್ಪ. ಹ್ಞೂ
ಇಲ್ಲಿವನ ಇದೇನಪ್ಪ ಅಂತನ್ರಿ. ಮತ್ತು ಹಾವು ಅಂದ್ರೆ ಹರ ನಡಿಗೆದತ್ರಿ.
ಹ್ಞೂ
ನಾವು ನಡುವುದು ಹತ್ತಿ ಹೋಗಣ್ಣ. ನಾನು ಸುಮ್ಮ ಹಂಗೆ ಗಡ್ಡಿ ಮಾಡ್ಕೊತೀನಿ ರೀ. ಇಲ್ಲಿ ತನಕ ಬರ್ತಾರೆ.
ಹ್ಞೂ
ಬಂದು ಹೆಡಿ ತೆಗೀತ್ರಿ. ಹಂಗೆ ಸುಮ್ಮ ಮೈಯೂ ಸಹಿತ ಅಲ್ಲಾಡ್ಸಲಿಲ್ಲ ರೀ. ಹಂಗೆ ಗಪ್ ಕೂತ ಆ ನಂತರ ರೀ, ಅಯ್ಯೋ ಚಲೋ ಆತು ಹೋಗೋದ್ನ. ಅದು ಹೋಗವಲ್ದು ರೀ.
ಹ್ಞೂ ರೀ. ಹ್ಞೂ ರೀ.
ಆ ಕಡೆ ಹೋಗೋಲ್ದು, ಈ ಕಡೆ ಹೋಗೋಲ್ದು, ಆ ಕಡೆ ಹೋಗೋಲ್ದು, ಇಲ್ಲೇ ನಿಂತ್ರಿ. ಏನಪ್ಪ ಇದು ಶಿವ. ಮತ್ತು ಮತ್ತು ನಿಮಗೆ ಅರ್ಮಾಗೂ ಹೇಳಿನಲ್ರಿ, ಹಿಂಗೆ ಅದು ಹೊಸ ಕಟ್ಟಡ ಆದ ಬಳಿಕ ನೋಡು.
ಅರಮನೆಗೆ ಹೇಳ್ತೀರಪ್ಪ. ಹ್ಞೂ ರೀ. ಹಾಂ ರೀ. ಹೌದು.
ಮತ್ತು ಇಲ್ಲಿ ತನಕ ಇದು ನಾವು ಸ್ಥಾಪನೆ ಮಾಡಿದಾಗಿಂದ ಇಲ್ಲಿ ಎಂದೂ ಭೇಟಿಯಾಗಿಲ್ಲ ನೀ.
ಇಲ್ಲ.
ಮತ್ತು ಈಗ ಹೊಸ ಕಟ್ಟಡ ಮಾಡಾಕತ್ತೈತಿ, ನಾನು ಭೇಟಿ ಆಗಾಕತ್ತೀವೋ ಅಥವಾ ನೀನೋ ಏನೋ ಅಂಥೇಳಿ ಒಂದು ನಿರ್ಧಾರ. ಬೇಕಾದ್ರೆ ನಾರೇ ಬಡಿಬೇಕಾಕತಿ ಎದ್ದು ನೀನು, ಬೇಕಾದ್ರೆ ಯಾರನ್ನಾರ ಕರೆಸ್ಬೇಕಾಕತಿ. ಇಲ್ಲ ಅಂತಂದರೆ ನಿನ್ನ ಸ್ಥಾನಕ್ಕೆ ನೀ ಹೋಗ್ಬೇಕಾಕತಿ.
ಹೋಗ್ಬೋದು.
ಸುಮ್ಮ ಮನಸ್ನ್ಯಾಗ ಅಂದು ಕೂತೇನೆ ರೀ. ಮತ್ತೊಂದು ಐದು ನಿಮಿಷ ಹಂಗೆ ಕೂತಿರಿ. ಕೂತ್ ಮತ್ತೆ ಈ ಬಾಗಲ್ಲೇನ ಹೋಗಿಬಿಡ್ತೀರಿ.
ಹೋಗಿಬಿಡ್ತೀರಪ್ಪ. ಹ್ಞೂ.
ಅದು ಇಲ್ಲೇ ಐತ್ರಿ ಅದು. ಯಾವ ಪಾಪ ಇಲ್ಲೇ ಮನ್ಗ್ಯಾರ್ರಿ.
ಮನೆಗಾರ ರೀ.
ನಾ ನೀ ಮತ್ತು ಅವ್ರ ಕಾಲದು ಹತ್ತಿದ್ರೆ ಮಾಡಿದ್ರೆ ಇದು ಏನಪ್ಪ ಅಂದಿರಿ.
ಹ್ಞೂ.
ಇಲ್ರಿಯಪ್ಪ, ಅದು ನಿಮಗೆ ಭೇಟಿಗೆ ಬಂದೈತ್ರಿ ಅದು, ಅವ್ರಿಗೆ ಯಾರಿಗೂ ಕಣ್ಣಿಗೆ ಬಿದ್ದಿಲ್ರಿಪ್ಪ ಅದು.
ಹ್ಞೂ ರೀ.